ಭಾರತೀಯ ಜನತಾ ಪಕ್ಷದ ಲೋಕಸಭಾ ಚುನಾವಣೆ ಪ್ರಣಾಳಿಕೆಯಲ್ಲಿ ಯಾವುದೇ ನಿರ್ದಿಷ್ಟವಾದ ಭರವಸೆಗಳಿಲ್ಲ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಲ್ ಹನುಮಂತಯ್ಯ ಟೀಕಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನಿರ್ದಿಷ್ಟವಾದ ಕಾರ್ಯಕ್ರಮ, ಜನರ ಬದುಕು ಸುಧಾರಣೆ ಬಗ್ಗೆ ತಿಳಿಸಿದ್ದೇವೆ. ಆದರೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಬಡವರ ಪರ, ರೈತ ಮತ್ತು ಕಾರ್ಮಿಕರ ಪರ ಯಾವುದೇ ನಿರ್ದಿಷ್ಟ ಭರವಸೆಗಳನ್ನ ನೀಡಿಲ್ಲ ಅಂತ ಟೀಕಿಸಿದರು. ಮೋದಿಯವರು ಪ್ರಧಾನಿಯಾಗಿ 10 ವರ್ಷಗಳಲ್ಲಿ ದಮನಿತ ಸಮುದಾಯಗಳಿಗೆ ಯಾವುದೇ ಕಾರ್ಯಕ್ರಮ ನೀಡಿಲ್ಲ. ಆದರೆ ಯುಪಿಎ ಸರ್ಕಾರದಲ್ಲಿ ಆಹಾರ ಭದ್ರತೆ, ಶಿಕ್ಷಣ, ಬೀದಿ ವ್ಯಾಪಾರಿಗಳ ಭದ್ರತೆ, ಅರಣ್ಯ ಹಕ್ಕುಗಳ ರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂದಿದ್ದು, ಇದನ್ನ ಮೋದಿಯವರು ಅನುಷ್ಠಾನಕ್ಕೆ ತಂದಿಲ್ಲ ಅಂತ ದೂರಿದ್ರು. ಇನ್ನು ಶೋಷಿತರ ಸಬಲೀಕರಣಕ್ಕೆ ಮುಂದಾಗದ ಬಿಜೆಪಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಗೇಲಿ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ಗ್ಯಾರಂಟಿ ನೇರವಾಗಿ ಫಲಾನುಭವಿಗಳಿಗೆ ತಲುಪ್ತಾ ಇದ್ದು, ಇದನ್ನ ಸಹಿಸಲು ಬಿಜೆಪಿಗೆ ಆಗ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಇನ್ನು ದೇಶದ 1% ಮಂದಿ 40% ಸಂಪತ್ತನ್ನ ಹೊಂದಿದ್ದಾರೆ. ಮೇಲ್ವರ್ಗದ 10 ಮಂದಿ 45% ಸಂಪತ್ತನ್ನ ಹೊಂದಿದ್ದಾರೆ. ಆದರೆ ಶ್ರಮಿಕರು ಮತ್ತು ಮಧ್ಯಮ ವರ್ಗದವರ ಸಂಪತ್ತು ದಿನೇ ದಿನೇ ಕುಸಿತಾ ಇದ್ದು, ಕಾರ್ಪೊರೇಟ್ ಕಂಪನಿಗಳಿಗೆ ಪೂರಕವಾಗಿ ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ ಎಂದರು. ಆದ ಕಾರಣ ಭ್ರಷ್ಟ ಬಿಜೆಪಿ ಮತ್ತು ಮೈತ್ರಿ ಅಭ್ಯರ್ಥಿಯನ್ನ ತಿರಸ್ಕರಿಸಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ಮನವಿ ಮಾಡಿದ್ರು.
ಬಿಜೆಪಿ ರಾಷ್ಟ್ರೀಯ ಪಕ್ಷವಾದ ಬಿಜೆಪಿ ಕೂಡ ತನ್ನ ಮ್ಯಾನಿಫೆಸ್ಟೋವನ್ನು ನಿನ್ನೆ ತಾನೇ ಜನರ ಮುಂದೆ ಇಟ್ಟಿದೆ. ನೀವು ಗಮನಿಸಿದ್ದೀರಿ ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋದಲ್ಲಿ ನಿರ್ದಿಷ್ಟವಾದ ಕಾರ್ಯಕ್ರಮಗಳನ್ನು ಮತ್ತು ಜನರಿಗೆ ನಾವು ಏನು ನೆರವನ್ನು ಕೊಡಬಹುದು ಜನರ ಜೀವನವನ್ನು ಸುಧಾರಣೆ ಮಾಡೋದಕ್ಕೆ ಅನ್ನೋದನ್ನು ಈಗಾಗಲೇ ತಿಳಿಸಿದ್ದೇವೆ. ಬಿಜೆಪಿ ನಿನ್ನೆ ಬಿಡುಗಡೆ ಮಾಡಿದ ಮ್ಯಾನಿಫೆಸ್ಟೋದಲ್ಲಿ ನಿರ್ದಿಷ್ಟವಾದ ಯಾವ ಅಂಶಗಳು ಇಲ್ಲದೆ ಈಗಾಗಲೇ ಮೋದಿಯವರ ಸರ್ಕಾರ ಏನೇನು ಹೇಳ್ತಾ ಇದೆ ಅದನ್ನೇ ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಮತ್ತೆ ಪುನರುಚ್ಚಾರ ಮಾಡಿದೆ. ಮೋದಿಯವರ ಸರ್ಕಾರ ಬಿಜೆಪಿ ಕಳೆದ 10 ವರ್ಷಗಳಲ್ಲಿ, ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಿರ್ದಿಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. 10 ವರ್ಷಗಳಲ್ಲಿ ಈ ದೇಶದ ದಮನಿತ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ಯಾವುದೇ ನಿರ್ದಿಷ್ಟವಾದ ಕಾರ್ಯಕ್ರಮವನ್ನು ಮೋದಿಯವರ ಸರ್ಕಾರ ಕಳೆದ 10 ವರ್ಷದಲ್ಲಿ ಮಾಡಿಲ್ಲ. ಹೊಸ ಕಾರ್ಯಕ್ರಮ ಯಾವುದನ್ನು ಕೂಡ ಮಾಡಿಲ್ಲ. ಹಿಂದಿನ 10 ವರ್ಷಗಳಲ್ಲಿ UPA ಸರ್ಕಾರ ಇದ್ದಾಗ ನಾವು ತಂದಿರುವ ಕಾಯ್ದೆಗಳು ವಿಶೇಷವಾಗಿ ರೈಟ್ ಟು ಎಜುಕೇಷನ್ನು, Right to Information Act, Food Security Act, ಇದೆಲ್ಲಕ್ಕಿಂತಲೂ ಬೀದಿ ಬದಿಯ ವ್ಯಾಪಾರಿಗಳ ಭದ್ರತೆಯ ದೃಷ್ಟಿಯಿಂದ ಕಾಯ್ದೆಯನ್ನು ಕೂಡ ಜಾರಿಗೊಳಿಸಿದ ಸರ್ಕಾರ ಹಿಂದಿನದ್ದು.
ಇನ್ನು ಈ ಸಂದರ್ಭದಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಮಾತನಾಡಿ, ಇಂದಿರಾ ಗಾಂಧಿ ಅವರಿಗಿದ್ದ ಜನಪ್ರಿಯತೆ ಮುಂದೆ ಮೋದಿ ಅವರ ಜನಪ್ರಿಯತೆ ಏನೂ ಅಲ್ಲ ಅಂತ ತಿಳಿಸಿದ್ರಲ್ಲದೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ವಿನಂತಿಸಿದರು.
ಪ್ರಬಲ ನಾಯಕತ್ವ ನೀಡಿ ದೇಶವನ್ನು ಭದ್ರವಾಗಿಟ್ಟಿದ್ದಂಥ ನಾಯಕತ್ವ ಕಾಂಗ್ರೆಸ್ ಪಕ್ಷದಲ್ಲಿ 7 ವರ್ಷದ ಅಂತರದಲ್ಲಿ ಇಬ್ಬರು ಪ್ರಬಲ ನಾಯಕರು, ಒಂದು ಪ್ರಧಾನಿ, ಒಂದು ಮಾಜಿ ಪ್ರಧಾನಿನ ಹತ್ಯೆ ಮಾಡಿದಂಥ ಒಂದು ಇತಿಹಾಸವನ್ನು ನಮ್ಮ ದೇಶದಲ್ಲಿ ನೋಡ್ತೀವಿ. ರಾಹುಲ್ ಗಾಂಧಿ ಬಗ್ಗೆ ಸಾವಿರಾರು ಕೋಟಿ ಟೀಕೆಗೋಸ್ಕರ, ಸೋಷಿಯಲ್ ಮೀಡಿಯಾನ ಮಿಸ್ಲೀಡ್ ಮಾಡೋಕ್ಕೋಸ್ಕರ ಸಂಘಿಗಳ ಪಾತ್ರ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಜ್ಜಿಯನ್ನ ಕೊಲ್ತಾ ಇರೋದನ್ನ ಬಾಗಿಲ ಕಿಂಡಿಯಲ್ಲಿ ನೋಡಿ ಎದುರು ನಿಂತಿದ್ದಂಥ ರಾಹುಲ್ ಗಾಂಧಿ ಚಿಕ್ಕ ಹುಡುಗ, ತಂದೆ ಹತ್ಯೆ ಆದಾಗ ತಂದೆ ಮುಖವನ್ನೇ ನೋಡ್ದೇ ಚಿತೆಗೆ ಅದ ಒಂದು ದೇಹಕ್ಕೆ ಚಿತೆಯನ್ನಿಟ್ಟಂಥ ಸಂದರ್ಭವನ್ನು ನಾವು ನೋಡ್ತೀವಿ. ಆ ನಂತರ 8 ವರ್ಷ ತಾಯಿ ಮಕ್ಕಳು ಅಜ್ಞಾತವಾಸವನ್ನು ಅನುಭವಿಸ್ತಕ್ಕಂಥದ್ದು. ನೀವು ಕೇಳಿದ್ರಲ್ಲ ನಾಯಕತ್ವ ಯಾಕಿಲ್ಲ ಕಾಂಗ್ರೆಸ್ಸಲ್ಲಿ ಅಂತ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಪದ್ಮನಾಭ್, ಸದಸ್ಯ ಟಿಎಸ್ ಸತ್ಯಾನಂದ ಉಪಸ್ಥಿತರಿದ್ದರು.